Madam, any clue?
Raju, ಯಾವ ಸಿ ಸಿ ಕ್ಯಾಮ್ರಾದೊಳಗೂ ಯಾವುದೇ ಥರ ಒಂದು ಕ್ಲೂ ಇಲ್ಲ. ಒಳಗೆ ಹೋಗಿದ್ದು ಮಾತ್ರ ಐತಿ, ಆದ್ರೆ ಹೊರಗೆ ಬಂದಿದ್ದಿಲ್ಲ. ನಿಜ ಅವರಪ್ಪ ಹೇಳಿದ್ದು ಸತ್ಯ. ಆ, ಮ್, ಆ ರೂಮ್ದಾಗ ಅಂಥದ್ದೇನು ಸೀಕ್ರೆಟ್ ಏನಿಲ್ಲಲ್ಲ. ಸ್ವಲ್ಪ ನಾವೆಲ್ಲೋ ಮಿಸ್ ಮಾಡಕತ್ತೀವಿ ಅನ್ಸಕತೈತಿ. ನಾವು ನಿಜ ಎಲ್ಲೋ ಏನೋ ಮಿಸ್ ಆಗ್ತಾ ಐತಿ. ಸ್ವಲ್ಪ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ರಿ. ನನಗೆ ಯಾಕೋ ನಮ್ಮ ಕಡೆಯಿಂದಾನೇ ಏನೋ ಮಿಸ್ ಆಗ್ತಾ ಇದೆ ಅನ್ಸುತ್ತ. ಅಲ್ಲಿ ಏನೋ ನಮ್ಗೆ ನಿಗೂಢವಾದ ಇದನ್ನ ನಾವು ಏನೋ ಬಿಡ್ತಾ ಇದ್ದೀವಿ. ಅದು ಹೆಂಗೆ ಸಾಧ್ಯ? ಯಾವುದೇ ಥರ ಅಂಡರ್ಗ್ರೌಂಡ್ ಇಲ್ಲ, ಡೋರ್ನ ಯಾವುದೇ ಥರ ಸೀಕ್ರೆಟ್ ಡೋರ್ ಇಲ್ಲ, ಹೊರಗೆ ಹೋಗಕ್ಕೆ ಬಾಲ್ಕನಿ ಇಲ್ಲ, ಇನ್ನೊಂದು ಡೋರ್ ಇಲ್ಲ, ಅದು ಒಂದೇ ಡೋರ್ ಇರೋದು. ಹೆಂಗಿದ್ರು ಅದೇ ಒಂದೇ ಡೋರ್ದಾಗ ಬರಬೇಕು. ಅದು ಹೆಂಗೆ ಸಾಧ್ಯ? ನನಗೆ ಯಾಕೋ ನಾವೇನೋ ಮಿಸ್ ಮಾಡ್ತಾ ಇದ್ದೀವಿ ಅನ್ಸುತ್ತ.
ಮೇಡಮ್, ನಾ ಹೇಳಿದ್ರು ನೀವು ನಂಬೋದಿಲ್ಲ ಮೇಡಮ್. ಅಲ್ಲ ಮೇಡಮ್, ಒಳಗೆ ಹೋದವರು ವಾಪಸ್ ಬರಲಿಲ್ಲ. ಆ ರೂಮ್ದಾಗ ನೀವು ಹೇಳ್ದಂಗೆ ಎಲ್ಲ ಏನು ನೀವು ಹೇಳಿದ್ರಲ್ಲ, ಯಾವುದೂ ಇಲ್ಲ. ಮತ್ತು ಅದು ಹೆಂಗೆ ಮಾಡ್ಕಾರ ಮೇಡಮ್? ಇದೆಲ್ಲ ದೆವ್ವದ ಕೈವಾಡ ಇರುತ್ತೆ ಮೇಡಮ್.
ಮೇಡಮ್, ಒಂದು ಕೆಲಸ ಮಾಡೋಣ, ಇವನ ಸೀರೆ ಉಡಿಸಿ ಆ ರೂಮ್ದಾಗ ಹೋಗಿ ಮಾಡೋಣ. ಅಂದ್ರೆ ಆ ರೂಮ್ದಾಗ ದೆವ್ವ ಐತೋ ಅಥವಾ ಮನುಷ್ಯರದೇನೈತೆ ಅಂತ ಗೊತ್ತಾಗುತ್ತೆ.
ಅಯ್ಯೋ ಯಪ್ಪ, ನಾನು ಸತ್ರು ಅಲ್ಲೇ ಕೆಲಸ ಬಿಟ್ಟೇನೋ, ನಾನು ಆ ರೂಮ್ದಾಗ ಹೋಗಲ್ಲ. ದೆವ್ವದ ಕೈಯಾಗ ಯವ್ವ ಗೋಣ್ ಮುರ್ಕೊಂಡು ರಕ್ತ ಸೊರ್ರ ಅಂತ ಸೂಪ್ ಕುಡ್ದಂಗೆ ಕುಡಿದ್ರೆ ನಾವು ಅಲ್ಲೇ. ಮೇಡಮ್, ಈ ಕೆಲಸಕ್ಕೆ ಮತ್ತೆ ಬೇರೆದಾರನ್ನ ಕರ್ಕೊಂಡು ಹೋಗ್ರಿ ಮೇಡಮ್. ನಾನು ಒಂದು ವಾರ ರಜಾ ತೊಗೊಂಡ್ತೀನಿ, ನನಗೆ ಹೆಲ್ತ್ ಪ್ರಾಬ್ಲಮ್ ಆಗೈತೆ ಮೇಡಮ್.
ರಾಜು ರಾಜು, ನೀನು ಓದಿದ್ದ ಡಿಟೆಕ್ಟಿವ್ ಅನ್ನೋದನ್ನು ಮರೆತು ದೆವ್ವ ಭೂತ ಅಂತೀಯಲ್ಲ, ಇದೆಲ್ಲ ಇವತ್ತಿನ ಕಾಲದಾಗೆಲ್ಲ ಸಾಧ್ಯನಾ? ಆ ದೆವ್ವದಿಂದನೂ ಏನೋ ಒಂದು ರಹಸ್ಯ ಇರುತ್ತೆ. ನಾವು ಭೇದಿಸಿದಾಗನ ಅದು ಅಸಲಿ ಗೊತ್ತಾಗೋದು. ಅವಾಗ ನೀನ ಅಂತಿದ್ದಿ, ಅಯ್ಯೋ ಮರಯ್ಯ ಹಿಂಗಾಯ್ತಾ, ನಾನೇನೋ ಅನ್ಕೊಂಡ್ಬಿಟ್ಟಿದ್ದೆ ಅಂತಿ. ನಮಗೆ ಗೊತ್ತಾಗೋವರೆಗೂ ಅದೆಲ್ಲ ದೆವ್ವನೇ, ಗೊತ್ತಾದ್ಮ್ಯಾಗ ಅದು <laughs> ಎಲ್ಲ ಮನುಷ್ಯರದೇ. ಸ್ವಲ್ಪ ನಾವು ಡಿಟೆಕ್ಟಿವ್ ಮಾಡೋದಕ್ಕೆ ಲಕ್ಷ್ಯ ಕೊಡು, ನಾವೇನೋ ಮಿಸ್ ಮಾಡ್ತಾ ಇದೀವಿ ಅನ್ಸುತ್ತೆ ರಾಜು. ಒಂಚೂರು ನಾಳೆ ಇನ್ನೊಂದ್ಸಲ ಹೋಗಿ ಆ ರೂಮ್ ಅಬ್ಸರ್ವ್ ಮಾಡೋಣ.
ಹಾಂ, ಎಸ್ ಮೇಡಮ್, ಹಂಗಾಗಲಿ.
ಪ್ರಿಯಾ, ನೀನು ಎಲ್ಲ ಸ್ಟಾಪ್ ಎನ್ಕ್ವೈರ್ ಮಾಡಿದೆ, ಅಲ್ಲಿ ಯಾವುದೇ ಥರ ಯಾರ್ದಾರ ಒಂಚೂರು ಏನೋ ಒಂದು ಕ್ಲೂ ಸಿಗಂತ ಯಾವುದಾದ್ರೂ ಒಂದು? ಮೇಡಮ್, ನಾನು ಎಲ್ಲ ಸ್ಟಾಪನ್ನು ಬೇರೆ ಬೇರೆ ರೀತಿಲಿಂದ ಎಲ್ಲ ರೀತಿಲಿಂದನೂ ವಿಚಾರ ಮಾಡಿದೆ. ಯಾರೂ ಆ ಥರ ನನಗನ್ಸಿದ ಮಟ್ಟಿಗೆ ಏನೂ ಕ್ಲೂ ಇಲ್ಲ. ನನಗೆ ಈಗ ಸ್ವಲ್ಪನಾದರೂ ಯಾರ್ದಾರ ಒಂದು ಕಡೆಯಿಂದ ಏನಾದರೂ ಸಿಕ್ಕಿದ್ರೆ ನಾನು ಸ್ವಲ್ಪ ಏನೋ ಡೌಟ್ ಇರ್ತಿತ್ತು. ಅಂದರೆ ನನಗೆ ಏನು ಅರ್ಥನೇ ಆಗವಲ್ತು ಮೇಡಮ್ ಇದು. ಸರಿ, ನಾನು ಹೇಳಿದ್ನಲ್ಲ, ನಾಳೆ ಬೆಳಗ್ಗೆ ಹೋಗೋಣ. ಲೇಟ್ ಆಯಿತು ನಡ್ರಿ, ಪಾಪ ನಿಮಗೂ ಗೊತ್ತಾಯ್ತು. ಹಾಂ ಮೇಡಮ್, ನಮ್ಮ ಪಾಪ ಮಮ್ಮಿ ಯಾವಾಗಲಿಂದ ಫೋನ್ ಹಚ್ಚಾತಾರೆ ಮೇಡಮ್, ಗೊತ್ತಾಯ್ತು ಜಲ್ದಿ ಬಾ ಅಂತೇಳಿ.
ಏ, ನಿನ್ನೆ ನಿಮ್ಮ ಪಾಪ ಮಮ್ಮಿಗೆ ಹೇಳ್ಬೇಕಿಲ್ಲ, ಇಲ್ಲಿ ಬಹದ್ದೂರ್ ಅಳಿಯಾದನ್ನ ನನ್ನ ಸೆಕ್ಯೂರಿಟಿಗೆ ನೀವು ಯಾವ ಚಿಂತೆ ಮಾಡ್ಬೇಡ್ರಿ, ಆ, ನಾ ಎಲ್ಲ ನೋಡ್ಕೋತೀನಿ ಅಂತಂದು ಈ ಹೇಳ್ಬೇಕಿಲ್ಲ ನಿಮ್ಮಪ್ಪ ನಿಮ್ಮ ಅವ್ಗ?
ಹಾಂ, ನಮ್ಮ ಪಪ್ಪ ಮಮ್ಮಿಗೆ ನೀನಿರೋದಕ್ಕೆ ಒಂದು ಅರ್ಧ ಟೆನ್ಷನ್, ಅದಕ್ಕೆ ಅವ್ರು ಜಲ್ದಿ ಬಾ ಅಂತ ಕರೆಯಕತ್ತಾರ. ರಾಜು ಸರಿ, ನಿನ್ ಕಡೆ ನೀವು ಹೋಗೋ ಪ್ರಿಯಾ, ಲೇಟ್ ಆಯ್ತು ಹೋಗಮ್ಮ.
ಮೇಡಮ್ ನೀವು?
ಇಲ್ಲ, ಸ್ವಲ್ಪ ನಾನು ಒಂಚೂರು ಕೆಲಸ ಐತೆ, ನಾನು ಮುಗಿಸ್ಕೊಂಡು ಆಮೇಲೆ ಹೋಗ್ತೀನಿ ತಗೋರಿ.
ಗುಡ್ ಮಾರ್ನಿಂಗ್ ಮೇಡಮ್, ಏನು ಜಲ್ದಿ ಬಂದ್ಬಿಟ್ಟಿರಿ ಇವತ್ತು?
ಹಾಂ, ಗುಡ್ ಮಾರ್ನಿಂಗ್. ನಾನು ಜಲ್ದಿ ಬಂದಿಲ್ಲ, ನಾನು ಆನ್ ಟೈಮಿಗೆ ಬಂದೀನಿ. ನೀವು ಯಾಕೋ ಲೇಟಾಗಿ ಬಂದಿರಿ ಇವತ್ತು?
ಸರಿಯಾಗಿ ಹೇಳಿದ್ರಿ ಮೇಡಮ್.
ಮೇಡಮ್ ಏನು ಗೊತ್ತಾ, ಮಕ್ಕೊಂಡಿನಿ ಮೇಡಮ್, ನಿದ್ದಿನ ಬರ್ವಲ್ತು. ಕಣ್ಣು ಮುಚ್ಚಿದ್ರೆ ಆ ರೂಮೇ ಬರುತ್ತೆ ಮೇಡಮ್. ಆ ರೂಮ್ದಾಗ ಬರೀ ದೆವ್ವನ ಕಾಣ್ತಾವ ಮೇಡಮ್. ನಾನು ಆ ರೂಮ್ದೊಳಗೆ ಹೋದಂಗೆ ಮೇಡಮ್. ಅದು ಎದಕ್ಕಂದ್ರೆ ಈ ಪ್ರಿಯ ಹೋಗ್ಬಿಟ್ಟ ಮೇಡಮ್ ಆ ರೂಮ್ದಾಗ, ಅಕ್ಕಿನ ಹುಡ್ಕೊಂಡು ನಾನು ಹೋದಂಗೆ. ಅಲ್ಲಿ ನೋಡಿದ್ರೆ ಪ್ರಿಯನೇ ಕಾಣುವಳು. ಪ್ರಿಯಾನು ನುಂಗ್ಬಿಟ್ಟೈತೆ ಮೇಡಮ್ ರಾತ್ರಿ ದೆವ್ವ. ಅದಕ್ಕೆ ನಂಗೆ ಅಂಜಿಕ್ ಬಂದು ರಾತ್ರಿ ಎಲ್ಲ ನಿದ್ದಿನೇ ಮಾಡಲ್ಲ ಮೇಡಮ್. ಬೆಳಗ್ಗೆ ಎದ್ದೋದಕ್ಕೆ ಲೇಟ್ ಆಯ್ತು ಮೇಡಮ್, ಸಾರಿ ಮೇಡಮ್.
ಏನು ನಿಮ್ಮ ಕನಸಿನಾಗ ರಾತ್ರಿ ಪ್ರಿಯಾ ಅಲ್ಲಿ ಹೋಗಿದ್ಲು, ಪ್ರಿಯಾ ಮಾಯಾಗಿದ್ಲ? ಹ್ಮ್, ಒಳ್ಳೆ ತಮಾಷೆ ಐತಿ. ಪ್ರಿಯಾ ನಿಮ್ಮ ಹಿಂದಲ್ಲ, ಅದಕ್ಕೆ ದೆವ್ವ ಗಿವ್ವ ನಂಬೇಡ್ರಿ, ರಾತ್ರಿ ನಿದ್ದೆ ಬರಲ್ಲ ನೋಡು.
ಮೇಡಮ್ ಇನ್ನೊಂದು ನ್ಯೂಸ್ ಮೇಡಮ್, ಬೆಳಿಗ್ಗೆ ಫೋನ್ ಬಂದಿತ್ತು ಮೇಡಮ್ ಹೋಟೆಲಿಂದ. ರಾತ್ರಿ ಮತ್ತೆ ಒಂದು ಹುಡುಗಿ ಮಿಸ್ ಆಗ್ಯಾಳಂತೆ ಮೇಡಮ್.
ಏನು ಮತ್ತೆ ಒಂದು ಹುಡುಗಿ ಮಿಸ್ಸಾ? ಅಂದ್ರೆ ಎಲ್ಲಿ, ಹೋಟೆಲ್ದಾಗ ನಾ ರೂಮ್ದಾಗ?
ಇಲ್ಲ ಮೇಡಮ್, ರೂಮ್ದಾಗ ಅಂತೆ. ಯಾಕಂದರೆ ಒಬ್ಬ ಬಾಯ್ ಫ್ರೆಂಡು ರಾತ್ರಿ ಊಟಕ್ಕಂತ ಇಬ್ಬರು ಬಂದಿದ್ರಂತೆ ಗರ್ಲ್ ಫ್ರೆಂಡ್ ಕರ್ಕೊಂಡು. ವಾಶ್ರೂಮ್ಗೆ ಹೋಗ್ಯಾನ, ಈಕಿ ಎದಕ್ಕೋ ಸ್ವಲ್ಪ ಏನೋ ಬಿತ್ತಂತೆ, ಸಾಸ್ ಏನೋ ಬಿತ್ತಂತೆ, ಕ್ಲೀನ್ ಮಾಡ್ಬೇಕಂತ ವಾಶ್ರೂಮ್ಗೆ ಹೋಗ್ತೀನಿ ಅಂದರೆ ಇಲ್ಲಿ ರೂಮ್ ಐತಿ ಖಾಲಿ ಐತಿ ಅಲ್ಲಿ ಹೋಗಿ ಬರ್ತೀನಿ ತಡಿ ಅಂತ ಹೋದ್ಲಂತೆ. ಆದರೆ ವಾಪಸ್ ಬರಲೇ ಇಲ್ಲ ಅಂತ ಮೇಡಮ್. ಸಿ ಸಿ ಕ್ಯಾಮ್ರಾದೊಳಗೂ ಅವರು ಎಲ್ಲ ಚೆಕ್ ಮಾಡ್ರೆ ಮ್ಯಾನೇಜರು, ಒಳಗೆ ಹೋದಕ್ಕೆ ವಾಪಸ್ ಬಂದಿಲ್ಲ ಅಂತ ಮೇಡಮ್. ನನಗೆ ಆ ಫುಟೇಜು ಫೋನಿಗೆ ಹಾಕ್ಯಾರ ಮೇಡಮ್. ನನಗೆ ಯಾಕೋ ಮತ್ತೆ ಅದು ಅಲ್ಲೇ ಮಿಸ್ ಆಗೈತೆ ಮೇಡಮ್, ಅದು ಏನಂತ ತಿಳಿವಲ್ತು.
ಓ ಹೌದಾ? ಹ್ಞೂ ಸರಿ ನಡ್ರಿ ಹೋಗೋಣ.
ಬರ್ರಿ ಮೇಡಮ್.
ಏನಾಯ್ತು ಮತ್ತೆ ಒಂದು ಹುಡುಗಿ ಮಿಸ್ಸಾ?
ಹೌದು ಮೇಡಮ್, ಅದು ಹೆಂಗೆ ಆ ರೂಮ್ದಾಗ ಹೋದ್ರೆ ಗೊತ್ತಿಲ್ಲ, ಆ ರೂಮ್ದೊಳಗೆ ಹೋಗ್ಯಾರ ಮತ್ತೆ ಮಿಸ್ ಆಯ್ತು ಮೇಡಮ್. ನನಗದು ಕ್ಯಾಮ್ರಾದಾಗ ನೋಡಿದ್ರೆ ಯಾವುದೇ ಥರ ವಾಪಸ್ ಬಂದದ್ದಿಲ್ಲ ಮೇಡಮ್.
ನೋಡ್ರಿ ಮೇಡಮ್, ಮೊನ್ನೆ ನನ್ನ ಮಗಳು ಇನ್ನೂ ಸಿಕ್ಕಿಲ್ಲ. ಈಗ ಅದ ರೂಮ್ದಾಗ ಇನ್ನೂ ಒಂದು ಹುಡುಗಿ. ಏನ್ರಿ ಮೇಡಮ್, ಏನ್ ನಡೀತೈತ್ರಿ ಮೇಡಮ್ ಈ ಹೋಟೆಲ್ನಾಗ? ನೀವು ಆದಷ್ಟು ಜಲ್ದಿ ನನ್ನ ಕಂಡಿಡಿದು ಏನನ್ನ ನಮ್ಗೆ ನನ್ನ ಮಗಳನ್ನ ಬದುಕಿಸ್ಕೊಡ್ರಿ, ನನ್ನ ಮಗಳನ್ನ ಹೆಂಗಾರ ಮಾಡಿ ಹುಡುಕೊಡ್ರಿ. ಇದಕ್ಕೆ ಏನಾದ್ರು ಒಂದು ಪರಿಹಾರ ಮಾಡ್ರಿ ಮೇಡಮ್. ನನಗೆ ಸಾಕಾಗೋಗೈತಿ, ನನಗೆ ಸಾಕಾಗೋಗೈತಿ ಮೇಡಮ್. ಇರೋಕೆ ಒಬ್ಬಾಕೆ ಮಗಳ್ರಿ ಮೇಡಮ್, ನನಗೆ ಬೇಕಾದಂಗೆ ಆಸ್ತಿ ಐತಿ. ಆದ್ರೆ ಏನ್ ಮಾಡ್ಲಿ, ನನ್ನ ಮಗಳಿಲ್ಲ ಅಂದ್ರೆ ನಾನು ಯಾಕೆ ಬದುಕಬೇಕು? ಏನ್ ತಗೊಂಡು ಏನ್ ಮಾಡ್ಲಿ ಹೇಳ್ರಿ ಮೇಡಮ್. ಹೆಂಗಾದ್ರು ಮಾಡಿ ನನ್ನ ಮಗಳನ್ನ ಬದುಕಿಸ್ರಿ ಮೇಡಮ್, ಪ್ಲೀಸ್.
ಇವರು ಮೇಡಮ್ ನಾನೇ ರೀ. ಈ ನನ್ನ ಗರ್ಲ್ ಫ್ರೆಂಡ್ ಕರ್ಕೊಂಬಂದಿದ್ರೆ ನಿನ್ನೆ ರಾತ್ರಿ ಊಟಕ್ಕೆ ಅಂತೇಳಿ ಎಲ್ಲ ಊಟ ಗೀಟ ಎಲ್ಲ ಮಾಡಿದ್ವು ರೀ. ಅದೇನೋ ಸೂಪ ಏನೋ ಚೆಲ್ಲಿತ್ರಿ ಈಕಿ ಮೈ ಮೇಲೆ. ಅದಕ್ಕೆ ನಾನು ವಾಶ್ರೂಮ್ಗೆ ಹೋಗಂದ್ರೆ ವಾಶ್ರೂಮ್ ನನಗೆ ಇಷ್ಟ ಇಲ್ಲ, ಇಲ್ಲೊಂದು ರೂಮ್ ಖಾಲಿ ಐತಲ್ಲ, ಇಲ್ಲಿ ಹೋಗಿ ಒಳಗೆ ಬಾತ್ರೂಮ್ ಚಲೋ ನೀಟ್ ಇರುತ್ತೆ, ಸ್ವಲ್ಪ ನೀಟಾಗಿ ಚೇಂಜ್ ಮಾಡ್ಕೊಂಡು ಬರ್ತೀನಿ ನಾನು ಅಂತಂದ್ರಿ. ಹೋದ್ರಿ, ಎಷ್ಟೊತ್ತಾಯ್ತು ಬರಲೇ ಇಲ್ಲ ಮೇಡಮ್. ನಾನು ವೇಟ್ ಮಾಡೇ ಮಾಡಿದೆ, ಏನಾದರೂ ವಾಶ್ರೂಮ್ಗೆ ಹೋದಾಗ ಮತ್ತೆ ಬಟ್ಟೆ ಪಟ್ಟಿ ಆರ್ಲೈನ್ ಬಿಟ್ಟಳೋ ಏನೋ ಅಂತಂದು. ಆಮೇಲೆ ನೋಡಿದ್ರೆ ಲಾಕ್ ತೆಗೆದು ನೋಡ್ತೀನಿ, ಒಳಗೆ ಇಲ್ಲ ಇಲ್ಲ ಮೇಡಮ್. ಎಷ್ಟೊತ್ತು ಒಂದು ತಾಸು ಮೇಲೆ ನಾನು ಡೋರ್ ಓಪನ್ ಮಾಡಿ ಮೇಡಮ್, ಒಳಗೆ ಇಲ್ಲ. ನಾನು ಅಲ್ಲೇ ಡೋರ್ ಮುಂದೆನೇ ಇದ್ದೀನಿ ಮೇಡಮ್, ಒಂಚೂರು ನಾನು ಹೊರಗೆ ಆ ಕಡೆ ಈ ಕಡೆ ಹೋಗೇ ಇಲ್ಲ ಮೇಡಮ್. ಆದ್ರೆ ಒಳಗಿಲ್ಲ, ಆಕೆ ಹೊರಗೆ ಬಂದೇನೇ ಇಲ್ಲ ಮೇಡಮ್. ನಾನು ಅಲ್ಲೇ ಇದೀನಲ್ಲ, ಅದು ಹೆಂಗೆ ನನಗೆ ಭಾಳ ಒಂಥರ ಅಯೋಮಯ ಆಗುತ್ತೆ ಮೇಡಮ್. ಏನಾದರೂ ಇರ್ಬೋದಾ ಮೇಡಮ್ ಒಳಗೆ? ಏನು ನಡೀತೈತೆ ಮೇಡಮ್ ಇಲ್ಲಿ ಹೋಟೆಲ್ನಾಗ? ನೀವು ಒಂದು ಕ್ಷಣನೂ ಎಲ್ಲೂ ಹೋಗಿಲ್ಲ ಆ ಪ್ಲೇಸ್ ಬಿಟ್ಟು, ಅಂದರೆ ಡೋರ್ ಮುಂದೆನೇ ನಿಂತಿದ್ರಿ. ಹಾಂ ಮೇಡಮ್, ನಾನು ಅಲ್ಲೇ ಇದೀನಿ, ಒಂದು ಒಂದು ಚೂರನ ಒಂದು ಹೋಗೇ ಇಲ್ಲ ಮೇಡಮ್. ನಾನು ಒಂದು ತಾಸುವರೆಗೂ ವೇಟ್ ಮಾಡಿದ್ರಾ? ಹಾಂ ಮೇಡಮ್, ಬೇಕಿದ್ರೆ ಸಿ ಸಿ ಕ್ಯಾಮ್ರಾ ನೋಡ್ರಿ, ಅಲ್ಲೇ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಅಲ್ಲೇ ಆ ರೂಮಿನ ಮುಂದೆನೇ ಅಡ್ಡಾಡೀನಿ ಮೇಡಮ್. ನಾನು ಒಬ್ಬಾಕೆ ಇರ್ತಾಳ, ಬರ್ತಾಳ ಬಿಡು, ಈಗ ಬರ್ತಾಳ ಈಗ ಬರ್ತಾಳ ಅಂತ ಮೇಡಮ್. ರಾಜು, ಹೋಗೋಣ, ಸ್ವಲ್ಪ ರೂಮ್ ಚೆಕ್ ಮಾಡೋಣ ನಡಿ. ನೀವು ಇಲ್ಲೇ ಇರ್ರಿ, ನಾವು ಒಂದು ಸ್ವಲ್ಪ ಚೆಕ್ ಮಾಡಿ ಬರ್ತೀವಿ. ರಾಜು, ಪ್ರಿಯಾ, ಒಂದ್ಸಲ ಸರಿಯಾಗಿ ಚೆಕ್ ಮಾಡ್ರಿ, ನಾವಿಲ್ಲಿ ಏನೋ ಮಿಸ್ ಮಾಡ್ತಾ ಇದ್ದೀವಿ ಅನಿಸ್ತೈತಿ. ಎಲ್ಲ ಡೀಟೇಲಾಗಿ ಚೆಕ್ ಮಾಡ್ರಿ.
ಹಾಂ ಮೇಡಮ್.
ಏನು ನಡೀತಾ ಐತಿ ಈ ರೂಮ್ದಾಗ?
ಮೇಡಮ್, ಯಾವುದೇ ಥರ ಕ್ಲೂ ಸಿಗ್ತಾ ಇಲ್ಲ ಮೇಡಮ್.
ಹೌದು ಮೇಡಮ್, ನಿಜ, ಯಾವುದೇ ಥರ ಇಲ್ಲ.
ಹ್ಞೂ ಸರಿ, ಬರೀ ಮ್ಯಾನೇಜರ್ನ ಒಂದ್ಸಲ ಭೇಟಿಯಾಗೋಣ. ರಾಜು, ಅವ್ನು ಮ್ಯಾನೇಜರ್ ಅಲ್ಲ?
ಹಾಂ ಮೇಡಮ್, ಮ್ಯಾನೇಜರು ಆ ಹುಡುಗಿ ಕೊಟ್ಟಾಗ ಯಾಕೆ ಸಿಟ್ಟಿಗೆ ಮಾತಾಡಕತ್ತಾನ?
ಹ್ಞೂ ಏನೋ ಮಾತಾಡಕತ್ತಾರ. ಅವ್ರಿಬ್ಬರ ನಡುವೆ ಏನೋ ಕ್ಲಾಸ್ ನಡೀತೈತಿ. ಆ ಹುಡುಗಿ ಯಾರದು ಮೇಡಮ್? ಈ ಮ್ಯಾನೇಜರ್ಗೂ ಆ ಹುಡುಗಿಗೂ ಏನಾದರೂ ಲಿಂಕ್ ಇರ್ಬೋದಾ? ಅಲ್ಲ, ಆ ಹುಡುಗಿ ಹ್ಮ್, ಯಾರಂತ ತಿಳ್ಕೊಬೇಕು ಮೇಡಮ್. ಏನಾದರೂ ಕ್ಲೂ ಸಿಗುತ್ತೆ ಅನ್ಸತ್ತ. ರಾಜು, ಆ ಹುಡುಗಿ ಹಿನ್ನೆಲೆ ಒಂಚೂರು ತಿಳ್ಕೊ. ಹ್ಞೂ ಯಾಕೋ ಆಕಿ ಸಿಟ್ಟಾಗಿ ಹೋದ್ಲು. ಇವನು ಅಷ್ಟು ಸಿಟ್ಟಿಗಿದ್ದಾನ. ಇವರಿಬ್ಬರ ನಡುವೆ ಏನೋ ನಡೀತೈತಿ. ಹ್ಞೂ ಮೇಡಮ್, ಅವನು ಆಕಿಂದ ಹೋದ. ಓ, ಆಕಿ ಕಾರ್ ಹತ್ತಿ ಹೋದ್ಲು. ರಾಜು, ಸಿ ಸಿ ಕ್ಯಾಮ್ರಾದೊಳಗೆ ಆಕಿ ಕಾರ್ ನಂಬರ್ ಕ್ಯಾಪ್ಚರ್ ಮಾಡ್ಕೊರಿ. ಅವ್ರ ಅಡ್ರೆಸ್ಸು ಎಲ್ಲ ತಿಳ್ಕೊಂಡು ಆಕಿದೇನು ಫೋನ್ ನಂಬರು, ಆಕಿ ಮ್ಯಾನೇಜರ್ ಕೊಟ್ಟಾಗ ಆ, ಮಾತಾಡ್ತಾಳ ಅಥವಾ ಏನು ಎಲ್ಲ ಸ್ವಲ್ಪ ಡೀಟೇಲ್ ತಕೋರಿ.
ಹಾಂ ಮೇಡಮ್.
ಹ್ಞೂ ನಾನು ಅನಿಸ್ತಾ ಇತ್ತು, ನಾವು ಎಲ್ಲೋ ಈ ತನಿಖೆ ದಾರಿ ತಪ್ತಾ ಐತಿ ಅಂತಂದು. ಈ ಮ್ಯಾನೇಜರ್ ಹಿಡ್ಕೊಂಡ್ರೆ ನಮ್ಗೆ ಆ ರಹಸ್ಯ ರೂಮದ್ದೇನಾದರೂ ಕ್ಲೂ ಸಿಗ್ಬೋದಾ? ಹೌದು ಮೇಡಮ್, ನನಗೂ ಯಾಕೋ ಇವು ಹಂಗೆ ಅನಿಸ್ತಾ ಇತ್ತು ಮೇಡಮ್. ಆದರೂ ಅಲ್ಲಿ ಹೆಂಗೆ ಹೋದವ್ರು ವಾಪಸ್ ಬರಲ್ಲ? ನಾವು ಏನೋ ಅಲ್ಲಿ ರೂಮ್ದಾಗ ಏನೋ ಮಿಸ್ ಮಾಡ್ತಾ ಇದ್ವಿ ಅನಿಸ್ತಾ ಐತಿ ರಾಜು ನನಗೆ.
ಅದೇ ನನಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ನೀವು ಹೇಳಿದ್ಮೇಲೆ ನಾನು ಪೂರ ತಲೆ ಕೆಡಿಸ್ಕೊಂಡು ಇಡೀ ರೂಮ್ ಎಲ್ಲ ಚೆಕ್ ಮಾಡೀನಿ ಮೇಡಮ್. ಆದರೂ ನನಗೂ ಅಲ್ಲಿ ಏನೂ ಇದು ಸಿಗ್ತಾ ಇಲ್ಲ.
ಸರಿ, ನೀವು ಒಂದು ಸ್ವಲ್ಪ ಹುಡುಗಿಗೆ ಎನ್ಕ್ವೈರಿ ಮಾಡ್ಕೊಂಬರ್ರಿ. ಪ್ರಿಯಾ, ಆ, ನಿನ್ನೆ ಮಿಸ್ ಆದ ಹುಡುಗಿ ಬಾಯ್ ಫ್ರೆಂಡ್ ಇದ್ನಲ್ಲ, ಒಂದು ಸ್ವಲ್ಪ ಕರಿ. ಹ್ಞೂ ಯಾರಿರ್ಬೋದು ಈ ಹುಡುಗಿ? ಏನೋ ಐತಿಲ್ಲಿ. ಮಿಸ್ಟರ್, ನಿಮ್ಮ ಹೆಸರು? ಮೇಡಮ್, ನನ್ನ ಹೆಸರು ನಿಖಿಲ್ ಅಂತ. ಓ, ನಿಖಿಲ್ ಅವರೇ, ನಿಮ್ಮ ಗರ್ಲ್ ಫ್ರೆಂಡ್ ಹೆಸರು? ಜಾನ್ವಿ ಅಂತ ಮೇಡಮ್. ಓ, ನೀವು ಇದೇ ಫಸ್ಟ್ ಟೈಮಾ ಈ ಹೋಟೆಲ್ಗೆ ಬರ್ತಾ ಇರೋದು? ಯಾವಾಗ ಬರ್ತಾ ಇದ್ರೆ? ಮೇಡಮ್, ನಮ್ಮ ಗರ್ಲ್ ಫ್ರೆಂಡಿಗೆ ಈ ಹೋಟೆಲ್ ಅಂದ್ರೆ ಭಾಳ ಇಷ್ಟ ಮೇಡಮ್. ಏನೋ ಒಂದು ಸೆಲೆಬ್ರೇಟ್ ಮಾಡೋದಿರಲಿ, ಒಂದು ಖುಷಿ ಇರಲಿ, ಊಟ ಆಗಲಿ, ಪ್ರತಿಯೊಂದಕ್ಕೂ ಏನೇ ಇರಲಿ ಇಲ್ಲೇ ಬರ್ತಿದ್ವಿ ಮೇಡಮ್ ನಾವು. ಆಕಿ ಇಲ್ಲೇ ಕರ್ಕೊಂಬರ್ತೀವಿ, ಬೇರೆ ಯಾವ ಹೋಟೆಲ್ ನಂಗೆ ಇಷ್ಟ ಇಲ್ಲ, ನಂಗೆ ಇಲ್ಲೇ ಬಾ ಅಂತ ಕರ್ಕೊಂಬರ್ತಿಲ್ಲ ಮೇಡಮ್. ಓ, ಅಂದರೆ ಸುಮಾರು ಸಲ ಬಂದಿರಿ, ಇದೇ ನಿಮ್ಗೇನು ಹೊಸ್ದಾಗೇನಲ್ಲ? ಹಾಗೇನಿಲ್ಲ ಮೇಡಮ್, ಹೊಸ್ದಾಗೇನಲ್ಲ. ಅಲ್ಲ, ನಿಮಗೂ ಮತ್ತು ನಮ್ಮ ಗರ್ಲ್ ಫ್ರೆಂಡಿಗೂ ಬರೀ ಏನು ಲವ್ವ, ಲಿವಿಂಗ್ ಟುಗೆದರ್ ಅಂತಲ್ಲ ಆ ಥರನ, ಅಥವಾ ಮ್ಯಾರೇಜ್ ಮಾಡ್ಕೋಬೇಕಂತ ಏನಾದರೂ ಪ್ಲಾನ್ ಇತ್ತಾ? ಹಾಂ ಮೇಡಮ್, ಮದುವೆ ಮಾಡ್ಕೋಬೇಕಂತಾನೆ ಇದ್ವಿ ಮೇಡಮ್. ಹೌದಾ? ಆ, ನೀವು ಪ್ರೀತಿ ಮಾಡಕತ್ತಿ ಎಷ್ಟು ದಿವಸ ಆಯಿತು? ಅಥವಾ ತಿಂಗಳಾಯ್ತಾ, ವರ್ಷ, ಯಾ ಎಷ್ಟು ದಿವಸ ಏನಂತ ಏನಾದರೂ? ಮೇಡಮ್, ನಾವು ಪ್ರೀತಿ ಮಾಡಕತ್ತೆ ನಾವು ಭಾಳ ದಿವಸ ಆಗಿಲ್ಲ ಮೇಡಮ್. ರೀಸೆಂಟಾಗಿ ನನಗೆ ಆಕೆ ನೋಡಿದ್ರೆ ನನಗೆ ಅಟ್ರಾಕ್ಟ್, ನನಗೆ ಇಷ್ಟ ಆಗಿಬಿಟ್ಲ ಮೇಡಮ್. ಹಾಗಾಗಿ ನಾನು ಈ ಪ್ರೀತಿ ಗೀತೆ ಅಂತ ಮುಂದುವರೋದಕ್ಕಿಂತ ಡೈರೆಕ್ಟ್ ಮದುವೆ ಮಾಡ್ಕೊಂಡಂತ ನಾನು ಹೇಳಿದೆ ಮೇಡಮ್. ಹ್ಞೂ ಅಂದಿದ್ಲು. ಆ, ಹೆಚ್ಚು ಕಮ್ಮಿ ಅಂದರೆ ಒಂದು ತಿಂಗಳು ಆಯ್ತು ಮೇಡಮ್. ಮೇಡಮ್, ನಾನು ಆಕೆ ನೋಡಿ ಪ್ರಪೋಸ್ ಮಾಡಿ ಎಷ್ಟು ಅಂದರೆ ಒಂದು ತಿಂಗಳು ಆಯ್ತು ಮೇಡಮ್. ಹೌದಾ? ಮತ್ತು ಈ ಹೋಟೆಲಿಗೆ ಸುಮಾರು ಸಲ ಬಂದೀನಿ ಅಂತೀರಿ, ಅಂದರೆ ಒಂದು ತಿಂಗಳ ಒಳಗೆ ಎಷ್ಟು ಸಲ ಬಂದಿರಿ? ಒಂದು ತಿಂಗಳೊಳಗೆ ಅಂದರೆ ಒಂದು ಎಂಟತ್ತು ಸಲ ಬಂದೆ ನೋಡಿ ಮೇಡಮ್. ಯಾಕಂದರೆ ಒಂದು ಸಲ ನಾವು ಲವ್ ಪ್ರಪೋಸ್ ಮಾಡಿದ್ದು ಖುಷಿಗೆ ಅಂತ ಪಾರ್ಟಿ, ಫ್ರೆಂಡ್ಸು, ಗರ್ಲ್ ಫ್ರೆಂಡ್ಸು, ಆಮೇಲೆ ಊಟ, ಆಮೇಲೆ ಅದು ಇದು ಅಂತ ಸುಳ್ಳು ನಾವು ಮಾಡ್ಕೊಂಡಾದ್ರೂ ನಾವು ಇಲ್ಲಿ ಊಟಕ್ಕೆ ಬಂದೇ ಬಂದಿದ್ದೀವಿ ಮೇಡಮ್ ನಾವು. ಓ ಹೌದಾ? ಅವಾಗ ಯಾವುದೇ ಥರ ನಿಮ್ಗೆ ಪ್ರಾಬ್ಲಮ್ ಏನಾಗಿಲ್ಲ? ಇಲ್ಲ ಮೇಡಮ್, ಯಾವಾಗಲೂ ನಮ್ಗೆ ಏನಾಗಿಲ್ಲ. ಈ ಅಲ್ಲ, ಇಲ್ಲಿ ಆರಾಮ್ ಪಾರ್ಕ್ನಾಗ ಕುತ್ಕೊಂಡು ನಾವು ಸ್ನ್ಯಾಕ್ಸ್ ತಿನ್ನೋದು, ಆಮೇಲೆ ಬಂದು ಸ್ವಲ್ಪ ಜಾಸ್ತಿ ಅಂದರೆ ಪ್ರವೇಶ ಇರ್ತಿತ್ತಲ್ಲ ಮೇಡಮ್, ಪಾರ್ಕ್ ಗಿರ್ಕೆಲ್ಲ ಚಲೋ ಇತ್ತಲ್ಲ ಸ್ವಲ್ಪ, ಹಾಗಾಗಿ ನಮಗಿದು ಪ್ರವೇಶಿಗೆ ನಮ್ಗೆ ಮಾತಾಡೋಕೆ ಫ್ರೀ ಆಗಿರೋಕೆ ಅನುಕೂಲ ಆಗುತ್ತೆ ಅಂತ ನಾವು ಬರೋದು ಜಾಸ್ತಿ ಇಲ್ಲೇ ಇತ್ತು ಮೇಡಮ್. ಯಾವಾಗೂ ಏನೂ ಆಗಿಲ್ಲ ಮೇಡಮ್. ಇದು ಇದೇ ಫಸ್ಟ್ ಟೈಮ್ ಮೇಡಮ್ ಹಿಂಗಾಗಿರೋದು. ನನಗೆ ಏನು ತಿಳಿಯವಲ್ತು ಮೇಡಮ್. ಅಲ್ಲ, ಆ, ಪ್ರೀತಿ ನಿಮಗೇನಾದರೂ ಅಲ್ಲ, ಈಗ ನಾನು ಹಿಂಗೆ ಕೇಳಬಾರ್ದು, ಆದರೂ ಕೇಳ್ತೀನಿ. ನಿಮ್ಗೇನಾದರೂ ನಿಮ್ಮ ಲವರ್ ಮೇಲೆ ಏನಾದರೂ ಅನುಮಾನ ಇತ್ತಾ? ಅಥವಾ ನಿಮ್ಮ ಲವರ್ ಫಸ್ಟ್ ಯಾವುದೋ ಒಂದು ಹುಡುಗನ ಪ್ರೀತಿ ಗೀತಿ ಮಾಡಿದ ಅಂತ ತಿಳ್ಕೊಂಡಿದ್ರ ಅಥವಾ ಮಾಡ್ತಿದ್ರಾ? ಅಥವಾ ಅಸಮಾಧಾನ ಏನಾದರೂ ನಿಮ್ಗಿತ್ತಾ? ಇಲ್ಲ ಮೇಡಮ್, ನಾವು ಪ್ರೀತಿ ಮೇಡಮ್ದ ಫಸ್ಟ್ ಕಂಡೀಷನ್ ಅದೇ, ನಮ್ಮದು ಫಾಸ್ಟ್ ಕೇಳಂಗಿಲ್ಲ, ನಿಮ್ಮದು ಫಾಸ್ಟ್ ಕೇಳಂಗಿಲ್ಲ ಅಂತ ಆಕೆ ಹೇಳಿದ್ಲು, ನಾನು ಹೇಳಿದ್ದೆ. ಹಾಗಾಗಿ ನಮ್ಗೆ ಹಿಂದಿನ ಪ್ರೀತಿ ಬಗ್ಗೆ ನಾವು ಇಬ್ಬರು ಯಾವುದೋ ತಲೆ ಕೆಡ್ಸ್ಕೊಂಡಿಲ್ಲ ಮೇಡಮ್. ಪ್ರೆಸೆಂಟ್ ಏನು, ಮುಂದೆ ಫ್ಯೂಚರ್ ಏನು, ಇಷ್ಟೇ ವಿಚಾರ ಮಾಡಿದ್ವಿ ಮೇಡಮ್. ಹಾಗಾಗಿ ನಮ್ಮಿಬ್ಬರ ನಡುವೆ ಯಾವುದೇ ಥರ ವೈಮನ್ಸ್ ಆಗಲಿ, ಯಾವುದೇ ಥರ ಆ, ಅಸಮಾಧಾನ ಯಾವುದೇ ಇರಲಿಲ್ಲ ಮೇಡಮ್. ಓ ಹೌದಾ, ಸರಿ. ಆ, ಮತ್ತೆ ನಾವು ಯಾವಾಗ ಕರಿತೀವಿ ಅವಾಗ ಬರಬೇಕಾಗತ್ತೆ. ಎಲ್ಲೂ ಊರು ಬಿಟ್ಟು ಹೋಗ್ಬೇಡ್ರಿ. ಆ, ಸರಿ ತಗೋರಿ, ಹೋಗ್ಬರ್ರಿ. ಪ್ರಿಯಾ, ಇವ್ರನ್ನೊಂದು ಸ್ವಲ್ಪ ಡೀಟೇಲ್ ತಗೋ. Yes madam.